ಅವಾಗ ವೀಕ್ ಆಗಿದ್ದೆ, ಈಗೇನೋ ಬಾಡಿ ಚೆನ್ನಾಗಿದೆ, ತೂಕ ಚೆನ್ನಾಗಿದೆ, ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ಪುನರ್ಜನ್ಮ ಅಲ್ಲ ಇದು ಹಾಸ್ಪಿಟಲ್, ಪುನರ್ಜನ್ಮ ಕೊಟ್ಟಂತೆ ನಮ್ಗೆ ಹಾಸ್ಪಿಟಲ್ ಇದು.
ಏನ್ ಮಾಡ್ಬೇಕು ಅನ್ನೋವಾಗ ದೇವ್ರ ದಾರಿ ಕೊಟ್ಟಿದ್ದಿಲ್ಲೇ ನಮ್ಗ, ಈ ದೇವಸ್ಥಾನ ತರ ನಮ್ಗ.
ಪದ್ಮಾವತಿ, ನಮ್ಮ ತಾಯಿ, ಅಲ್ಮೇಲು, ನಲವತ್ತೆಂಟು, ಮೈಸೂರು ರೋಡ್ ಸರ್ಕಲ್. ಕರ್ಕೊಂಡೋಗಿದ್ವಿ. ಅಲ್ಲಿ ಟೆಸ್ಟ್ ಮಾಡಿದಾಗ ರಿಪೋರ್ಟ್ಸ್ ಎಲ್ಲ ನೋಡ್ಬಿಟ್ಟು ಅವ್ರು ಡಾಕ್ಟ್ರ್ ಹೇಳಿದ್ರು ತುಂಬ ವೀಕ್ ಇದೆ ಅಂತ ಕರ್ಕೊಂಡೋಗಿದ್ವಿ. ಆವಾಗ ಡಾಕ್ಟ್ರ್ ಹೇಳಿದ್ರು ಅವಾಗ ಇಲ್ಲಿ ನೋವಿತ್ತು, ನುಂಗಕ್ಕಾಯ್ತಿರ್ಲಿಲ್ಲ, ಕೆಮ್ಮು ಜಾಸ್ತಿ ಇತ್ತು, ಕಫ ಬರ್ತಿತ್ತು, ನುಂಗಕ್ಕಾಯ್ತಿ ಅಂತ ತುಂಬ ಅಳ್ತಾಯಿದ್ರು, ಕಷ್ಟಪಡ್ತಾಯಿದ್ರು. ಆಮೇಲೆ ಕರ್ಕೊಂಡೋಗಿದ್ವಿ ನಾವು. ಥ್ರೋಟ್ ಇನ್ಫೆಕ್ಷನ್ ಆಗೈತೆ ಅಂತ ಹೇಳಿ ಎಲ್ಲ ಹೊಟ್ಟೆಗೆ ಪೈಪ್ ಹಾಕಿದ್ದಾರೆ. ಇಲ್ಲಿ ಉಸಿರಾಡೋಕೆ ಒಂದು ಪೈಪ್ ಹಾಕವ್ರೆ, ಅದನ್ನಕ್ಕಂತ ಉಸಿರಾಡ್ತವ್ರೆ, ಹೊಟ್ಟೆಗೆ ಪೈಪ್ ಹಾಕೋದು, ಊಟ ಗಂಜಿ ಜ್ಯೂಸು ಆ ಥರ ಕೊಡ್ತಿದ್ದೀವಿ. ಇವಾಗ ಒಂದು ಮೂರು ತಿಂಗಳು ಆಯಿತು, ಈ ತಿಂಗಳು ಮುಗಿದ್ರೆ ನಾಲ್ಕು ತಿಂಗಳು. ಒಂದು ಕೀಮೋ ಕೊಟ್ಟರು, ಏನು ಇಂಪ್ರೂವ್ಮೆಂಟ್ ಗೊತ್ತಿಲ್ಲ, ತಿರ್ಗಾ ಇನ್ನೂ ವೀಕ್ ಆಯ್ತಿದ್ರು. ಅದಕ್ಕೆ ಡಾಕ್ಟ್ರು ಆಗಲ್ಲ ಅಂದ್ಬಿಟ್ರು. ಆಮೇಲೆ ನಮ್ಮ ಫ್ರೆಂಡ್, ನಮ್ಮ ತಂಗಿ ಸಿಸ್ಟರು ಅವಳಿಗೆ ಯಾರಿಗೋ ಹೇಳಿದ್ರಂತೆ ಇಲ್ಲಿ ಕೊಡ್ತಾರೆ ಮೆಡಿಸಿನ್ ಅಂತ, ಅದು ಇಲ್ಲಿ ಕರ್ಕೊಬಂದ್ವಿ. ಡಾಕ್ಟ್ರು ಆಗುತ್ತೆ ಮೆಡಿಸಿನ್ ಕೊಡ್ತೀವಿ ಅಂದರು. ಇವತ್ತು ಕರ್ಕೊಂಡು ಹೋಗ್ತೀನಿ, ಕೊಟ್ಟು ನೋಡಬೇಕು. ಅದೇ ಕಫ ಜಾಸ್ತಿ ಬರುತ್ತೆ, ಕೆಮ್ಮು ನೋವು ಜಾಸ್ತಿ ಇದೆ, ಫುಲ್ಲಾಗಿ ಊದ್ಕೊಬಿಟ್ಟೈತೆ, ನೋವು ಜಾಸ್ತಿ ಇದೆ ಅಂತ. ಅದರಿಂದ ಅವ್ರು ನಿದ್ದೆ ಮಾಡ್ತಿಲ್ಲ ರಾತ್ರಿ ಹೊತ್ತು, ಯಾರೂ ನಿದ್ದೆ ಮಾಡೋಕ್ಕಾಗಲ್ಲ, ತುಂಬ ಅಳೋದು, ಮಾಡಿ ಮಾತ್ರೆ ಹಾಕಿ ಮಾತ್ರೆ ಹಾಕಿ ಅನ್ನೋದಕ್ಕೆ ನೋವಿಗೆ ಕಡಿಮೆ ಆಗೋಕ್ಕೆ ಡಾಕ್ಟ್ರು ಜಾಸ್ತಿ ಮಾತ್ರೆ ಕೊಡಬೇಡಿ ಅಂದವ್ರೆ, ಇನ್ನೂ ಎಫೆಕ್ಟ್ ಆಗುತ್ತೆ ಅಂತ. ಅದು ಸ್ಟಾಪ್ ಮಾಡಿದ್ವಿ ಮೆಡಿಸಿನ್. ಇವಾಗ ಆಪ್ರೇಷನ್ ನಾವು ಕೇಳಿದ್ವಿ, ಮಾಡೋಕ್ಕಾಗಲ್ಲ ಅಂದ್ಬಿಟ್ರು. ಯಾಕಂದರೆ ಆಪ್ರೇಷನ್ ಇನ್ನೂ ಸ್ಪ್ರೆಡ್ ಆಗುತ್ತೆ ಅಂತ ಹೇಳಿದ್ರು, ಆಗಲ್ಲ ಅಂದ್ಬಿಟ್ರು. ಆಮೇಲೆ ಎಲ್ಲ ಕಡೆನೂ ಹೇಳಿದ್ರು ಆಯುರ್ವೇದಿಕ್ ಆಗುತ್ತೆ, ಅದು ಟ್ರೈ ಮಾಡಿ ಅಂತ ಅನ್ನೋ ನಂಬಿಕೆಯಿಂದ ತಗೋತಾ ಇದ್ವಿ.